ಎಲ್ಲ ಶಿಕ್ಷಣ ಆಕಾಂಕ್ಷಿಗಳಿಗೂ ನಮ್ಮ know now ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ನಿಮಗೆಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಈ ವರ್ಷ ನಿಮಗೆಲ್ಲರಿಗೂ ಹರ್ಷ ತರಲಿ ಅಂತ ಹೇಳ್ತಾ, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ರಾಷ್ಟ್ರ ಮತ್ತು ರಾಜ್ಯದಲ್ಲಿ ಯಾವೆಲ್ಲ ಶಿಕ್ಷಕರ ನೇಮಕಾತಿಗಳಾಗಲಿವೆ, ಸೊ ಅವುಗಳಲ್ಲಿ K V S, R R B, CRISE ನೇಮಕಾತಿಗಳು ಹಾಗೆ ನಮ್ಮ ರಾಜ್ಯ ಸರ್ಕಾರದ ಶಿಕ್ಷಕರ ನೇಮಕಾತಿಗಳು ಯಾವಾಗ ಆಗ್ತಾ ಹೋಗ್ತವೆ, ಅದಷ್ಟೇ ಅಲ್ಲದೆ ಈಗ ಕೆ ಟಿ ಇ ಟಿ ಯಾಕೆ ಈ ಬಾರಿ ಇಷ್ಟೊಂದು ತಡ ಆಗ್ತಾ ಇದೆ, ಮತ್ತು ಸಿ ಟಿ ಇ ಟಿ ಏನೋ ಮುಗೀತು, ಅದರ ರಿಸಲ್ಟ್ ಯಾವಾಗ ಎಂಬುದು ಬಹಳಷ್ಟು ಜನರ ಪ್ರಶ್ನೆಗಳಾಗಿದ್ದಾವೆ. ಸೊ ಅದಕ್ಕೆ ನಾನು ಹಿಂದಿನ ವಿಡಿಯೋದಲ್ಲಿ ಕ್ಲಾರಿಟಿ ಕೊಡ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚಿತವಾಗಿ ವೀಕ್ಷಕರೇ, ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡ್ತಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾವು ಮಾಡುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ಸಹ ನಿಮಗೆ ಮೊದಲೇ ಸಿಗ್ತವೆ ಅಂತ ಹೇಳ್ತಾ ಈಗ ವಿಡಿಯೋವನ್ನು ಪ್ರಾರಂಭ ಮಾಡ್ತಾ ಹೋಗೋಣ. ಮೊದಲಿಗೆ ಈ ಎರಡು ಸಾವಿರದ ಇಪ್ಪತ್ತೈದರ ವರ್ಷದಲ್ಲಿ ಯಾವೆಲ್ಲ ನೇಮಕಾತಿಗಳು ಯಾವಾಗ ಆಗಲಿವೆ ಎನ್ನುವಂಥದ್ದು. ಸೊ ನಿಮಗೆಲ್ಲರಿಗೂ ತಿಳಿದಿರುವಂತೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಈಗ ಒಳ ಮೀಸಲಾತಿ ಇದೆ. ಅದರಿಂದ ರಾಜ್ಯದಲ್ಲಿ ಯಾವುದೇ ರೀತಿಯ ಶಿಕ್ಷಕರ ನೇಮಕಾತಿಗಳು ಸದ್ಯಕ್ಕಂತೂ ಆಗೋದಿಲ್ಲ. ಇನ್ನು ಈ ಒಳ ಮೀಸಲಾತಿ ಜಾರಿಗೆ ಬರೋಕ್ಕೆ ನಮಗಿನ್ನ ಎರಡರಿಂದ ಮೂರು ತಿಂಗಳ ಕಾಲಾವಕಾಶ ಬೇಕಾಗ್ಬೋದು. ಅದಷ್ಟೇ ಅಲ್ಲದೆ ಅದು ಬಂದ ನಂತರ ನಿಮಗೆ ರಾಜ್ಯದ ಸರ್ಕಾರಿ ಒಂದು ಹುದ್ದೆಗಳು ನೇಮಕಾತಿಗಳು ಆಗ್ತಾ ಹೋಗ್ತವೆ. ಸೊ ಈ ಒಳ ಮೀಸಲಾತಿ ಮುಗಿದ ತಕ್ಷಣವೇ ನಿಮಗೆ ಕ್ರೈಸ್ ನೇಮಕಾತಿ ಸಹ ಆಗ್ತಾ ಹೋಗುತ್ತೆ. ಇನ್ನು ಈ ವರ್ಷದ ಮಾರ್ಚ್ ತಿಂಗಳಲ್ಲಿ ಕೆ ವಿ ಎಸ್ ಕೇಂದ್ರೀಯ ವಿದ್ಯಾಲಯ ಶಾಲೆಗಳಲ್ಲಿ ನಿಮಗೆ ನೇಮಕಾತಿಗಳು ನಡೀತಾ ಹೋಗ್ತವೆ. ಅಲ್ಲಿ ನಿಮಗೆ ಸಿ ಟಿ ಇ ಟಿ ಬಹಳ ಪ್ರಾಮುಖ್ಯತೆ ಹೊಂದಿರುತ್ತೆ. ಅದರ ಜೊತೆಗೆ ಅತಿ ಪ್ರಮುಖವಾಗಿ ರೈಲ್ವೆ ಶಿಕ್ಷಕರ ನೇಮಕಾತಿ ಸಹ ಇದೇ ವರ್ಷದಲ್ಲಿ ಜನವರಿ ಏಳರಿಂದ ನೋಟಿಫಿಕೇಶನ್ ಪ್ರಾರಂಭ ಆಗಲಿದೆ. ಈ ಎಲ್ಲ ಹುದ್ದೆಗಳಿಗೂ ಈ ಬಾರಿ ನೋಟಿಫಿಕೇಶನ್ ಆಗಲಿದ್ದು, ಸೊ ಇದರ ಮಾಹಿತಿನ ಸಂಪೂರ್ಣವಾಗಿ ನಾನು ನಮ್ಮ ಚಾನಲ್ನಲ್ಲಿ ಸಂಪೂರ್ಣವಾಗಿ ತಿಳಿಸ್ತಾ ಹೋಗ್ತೇನೆ. ಯಾವಾಗ ಇದರ ನೋಟಿಫಿಕೇಶನ್ ಬಿಡ್ತಾರೆ, ಸೊ ಯಾವ ರೀತಿಯಾಗಿ ನೀವು ಅಪ್ಲೈ ಮಾಡ್ಕೋಬೇಕೆಂಬುದರ ಬಗ್ಗೆ ಸಂಪೂರ್ಣವಾಗಿ ನನ್ನ ವಿಡಿಯೋಗಳಲ್ಲಿ ತಿಳಿಸ್ತಾ ಹೋಗ್ತೇನೆ. ಅದಷ್ಟೇ ಅಲ್ಲದೆ ಈಗ ಅತಿ ಪ್ರಮುಖವಾಗಿರುವಂಥ ಎರಡು ಪ್ರಶ್ನೆಗಳು ಏನು ಅಂತಂದರೆ, ಕೆ ಟಿ ಇ ಟಿ ಯಾವಾಗ ನಡೆಯುತ್ತೆ, C T E T result ಯಾವಾಗ ಬರುತ್ತೆ ಅನ್ನುವಂಥದ್ದು. ಸೊ ಮೊದಲಿಗೆ ನಾವು ಕೆ ಟಿ ಇ ಟಿ ಬಗ್ಗೆ ಮಾತಾಡ್ತಾ ಹೋಗೋದಾದರೆ, ಸೊ ಕೆ ಟಿ ಇ ಟಿನ ಈಗಾಗಲೇ ಇದೇ ಒಂದು ಜನವರಿಯಲ್ಲಿ ಅವರು ಕಾಲ್ಪರ್ನ ಮಾಡಬೇಕಿತ್ತು. ಸೊ ಆದರೆ ಅದು ಇನ್ನೂ ಮುಂದೆ ಹೋಗುವಂಥ ಸಾಧ್ಯತೆಗಳು ಹೆಚ್ಚಾಗಿದ್ದಾವೆ. ಸೊ ಈಗಾಗಲೇ ಕೆಲವರು ಹೇಳ್ತಿರುವಂಥದ್ದು ಏನು ಅಂತಂದರೆ, ಸೊ ಈ ಬಾರಿ ಆನ್ಲೈನ್ ಪರೀಕ್ಷೆ ಆಗುತ್ತೆ, ಅದಕ್ಕೆ ಇನ್ನೂ ಮುಂದೆ ಹೋಗ್ತಾ ಇದೆ ಅನ್ನುವಂಥದ್ದು. ಆದರೆ ಆನ್ಲೈನ್ ಪರೀಕ್ಷೆಗಳು ನಡೆಯುವಂಥದ್ದು ಬಹಳ ಕಡಿಮೆ ಸಾಧ್ಯತೆ ಇರುವಂಥದ್ದು. ಸೊ ಈ ಕಾರಣಕ್ಕೋಸ್ಕರ ನಮಗೆ ಈ ಬಾರಿ ಕೆ ಟಿ ಟಿ ಬಹಳಷ್ಟು ತಡ ಆಗ್ತಿರುವಂಥದ್ದು. ಸೊ ಅವರಿಗೆ ಈಗ ಬಹಳಷ್ಟು ಗೊಂದಲವಿದೆ, ಈ ಬಾರಿ ಅದು ಕೆ ಟಿ ಇ ಟಿ ಆನ್ಲೈನಲ್ಲಿ ಆಗುತ್ತೋ ಆಫ್ಲೈನಲ್ಲಿ ಆಗುತ್ತೆ ಎನ್ನುವಂಥದ್ದು. ಸೊ ಆಲ್ಮೋಸ್ಟ್ ಈ ಬಾರಿ ಸಹ ಅದು ಆಫ್ಲೈನಲ್ಲೇ ಮುಂದುವರಿಯಬಹುದು. ಅದರ ನೋಟಿಫಿಕೇಶನ್ ಸಹ ಮುಂದಿನ ತಿಂಗಳುಗಳಲ್ಲಿ ಅದು ಬರ್ತಾ ಹೋಗುತ್ತೆ. ಇನ್ನು ಅತಿ ಪ್ರಮುಖವಾಗಿ ಸಿ ಟಿ ಟಿಯ ನೋಟಿಫಿಕೇಶನ್ ಯಾವಾಗ, ಮತ್ತು ಇನ್ನೂ ಪ್ರಮುಖವಾಗಿ ಇನ್ನೊಂದು ಪ್ರಶ್ನೆ ಅಂತಂದರೆ, ಸರ್ ಸಿ ಟಿ ಟಿ ಇನ್ನೂ ರಿಸಲ್ಟೇ ಬಂದಿಲ್ಲ, ಆರ್ ಆರ್ ಬಿಗೆ ನಾವು ಹೇಗೆ ಅಪ್ಲೈ ಮಾಡೋದು ಎನ್ನುವಂಥದ್ದು. ಸೊ ನಿಮ್ಗೆ ಈಗಾಗಲೇ ಎಲ್ಲರಿಗೂ ಗೊತ್ತಿರುವಂಥದ್ದೇ, ಈಗಾಗಲೇ ಪರೀಕ್ಷೆ ಮುಗಿದು ಹದಿನಾರು ದಿನಗಳಾಗಿದೆ. ಅದಾದ ನಂತರ ಇನ್ನು ಮುಂದಕ್ಕೆ ಅದು ಒಂದು ವಾರದ ಒಳಗಡೆ ಈ ಒಂದು ಕೀಲಿ ಉತ್ತರಗಳನ್ನು ಬಿಡ್ತಾ ಹೋಗ್ತಾರೆ. ಸೊ ಕೀಲಿ ಉತ್ತರಗಳನ್ನು ಬಿಟ್ಟ ನಂತರ ಒಂದು ಅಬ್ಜೆಕ್ಷನ್ ಸಲ್ಲಿಸೋದಕ್ಕೆ ಒಂದಿಷ್ಟು ಅವಧಿಯನ್ನು ಅಂತ ಬಿಡ್ತಾರೆ. ಅದಾದ ನಂತರ ನಿಮಗೆ ಅಂತಿಮವಾಗಿ ರಿಸಲ್ಟ್ ಮತ್ತು ಮಾರ್ಕ್ ಶೀಟ್ನ ಎರಡು ಒಂದು ಒಟ್ಟಿಗೆ ಬಿಡ್ತಾ ಹೋಗ್ತಾರೆ. ಸೊ ಈ ಎಲ್ಲ ಪ್ರಕ್ರಿಯೆ ಮುಗಿಯೋದಕ್ಕೆ ನಮಗೆ ಒಂದು ಹದಿನೈದರಿಂದ ಇಪ್ಪತ್ತೈದು ದಿನಗಳು ಬೇಕಾಗುತ್ತೆ. ಆದರೆ ಈ ಪ್ರಕ್ರಿಯೆ ಯಾವಾಗ ಪ್ರಾರಂಭ ಆಗುತ್ತೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಅಂದರೆ ಯಾವಾಗ ನಮಗೆ ಕೀಲಿ ಉತ್ತರಗಳನ್ನು ಬಿಡ್ತಾರೆ ಅನ್ನೋದು ತುಂಬ ಇಂಪಾರ್ಟೆಂಟ್. ಅಲ್ಲಿಂದ ನಿಮಗೆ ಆದಷ್ಟು ಬೇಗ ನಿಮಗೆ ಏನೊಂದು ಈ ರಿಸಲ್ಟ್ ಅನ್ನೋದು ಬಿಡ್ತಾ ಹೋಗ್ತಾರೆ. ಮತ್ತು ನೀವೊಂದು ನೆನಪಿಡಬೇಕು, ಜನವರಿ ಏಳರಿಂದ ಪ್ರಾರಂಭ ಆದರೆ ಈ R R B railway notification ನಿಮಗೆ ನೆಕ್ಸ್ಟ್ ಮಂತ್ ಫೆಬ್ರವರಿ ಆರವರೆಗೂ ಟೈಮ್ ಇರುತ್ತೆ. ಸೊ ಅಷ್ಟರೊಳಗಡೆ ನಿಮಗೆ ಸಂಪೂರ್ಣವಾಗಿ ಮಾರ್ಕ್ಸ್ ಕಾರ್ಡ್ ಸಮೇತ ನಿಮಗೆ ಸಿ ಟಿ ಟಿ ಯಾರೆಲ್ಲ ಬರೆದು ಕ್ವಾಲಿಫೈ ಆಗಿದ್ರೋ ಅವರಿಗೆ ಮಾರ್ಕ್ಸ್ ಕಾರ್ಡ್ ಸಮೇತ ಬಂದಿರುತ್ತೆ. ಸೊ ಆಗ ನೀವು ಖಂಡಿತವಾಗ್ಲೂ ಅಪ್ಲೈ ಮಾಡ್ಕೊಳ್ತಾ ಹೋಗ್ಬೋದು. ಸೊ ವೀಕ್ಷಕರೇ, ಇನ್ನು ಈ ಸಿ ಟಿ ಟಿ ರಿಸಲ್ಟ್ ಯಾವಾಗ, ಕೆ ಟಿ ಟಿ ಯಾವಾಗ ನಮಗೆ ನೋಟಿಫಿಕೇಶನ್ ಆಗುತ್ತೆ ಎಂಬುದರ ಬಗ್ಗೆ ಬಹಳಷ್ಟು ಶಿಕ್ಷಕ ಅಭ್ಯರ್ಥಿಗಳಲ್ಲಿ ಈ ಗೊಂದಲಗಳಿದ್ದಾವೆ. ಸೊ ಸಾಧ್ಯವಾದಷ್ಟು ಬೇಗ ಈ ಎಲ್ಲ ಗೊಂದಲಗಳಿಗೆ ತೆರೆ ಬೀಳಲಿ ಅಂತ ಆಶಿಸುತ್ತಾ, ಸೊ ವೀಕ್ಷಕರೇ, ಇದಾಗಿತ್ತು ಇಂದಿನ ಮಾಹಿತಿ. ಇದೇ ರೀತಿಯ ಮತ್ತಷ್ಟು ಮಾಹಿತಿಗಳಿಗೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ. ನಾವು ಮಾಡುವ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಮೊದಲೇ ಸಿಗುತ್ತೆ ಅಂತ ಹೇಳ್ತಾ ಇಲ್ಲಿಗೆ ಹಿಂದಿನ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.